ನಮ್ಮ ರಾಜ್ಯ ಸರ್ಕಾರದಿಂದ ಆಗ್ತಿರೋ ಕಾರ್ಯಕ್ರಮ ಅದು ಹಾಗಾಗಿ ಮುಗಿಸ್ಕೊಡ್ಬೇಕು ಅಂತೇಳಿ ರಾಜ್ಯ ಸರ್ಕಾರ ನಾವು ಒತ್ತಾಯವನ್ನು ಮಾಡ್ತೀವಿ ಸರ್ ನಂತರ ಶುರು ಮಾಡ್ಬಿಡ್ತೀವಿ ಅದಕ್ಕೆ ಇದಕ್ಕೇನು ಕಾಯ್ಲಿಕ್ಕೆ ಹೋಗಲ್ಲ ಬಿಫೋರ್ ಪಾರ್ಲಿಮೆಂಟ್ ಸೆಷನ್ ಆದ್ರೆ ಅದನ್ನು ಕೂಡ ಶಂಕುಸ್ಥಾಪನೆ ಮಾಡ್ತೀವಿ ಇಲ್ಲ ಅಂದ್ರೆ ಅದ್ ಪಡೆ ಅದು ಕೆಲಸ ಕಾರ್ಯಗಳು ಶುರು ಆಗುತ್ತೆ ಈಗ ಹಾಲಿ ರಸ್ತೆ ಇದೆಯಲ್ಲ ಮಾರ್ಗನೇ ಹೋಗುತ್ತೆ ಅಥವಾ ಬೇರೆ ಏನಾದ್ರು ಕೂಡ ಅಲೈನ್ಮೆಂಟ್ ಫೈನಲ್ ಆಗಿಲ್ಲ ಒಟ್ಟು ಒಂಬೈನೂ ಕೋಟಿ ಈ ರಸ್ತೆಗೆ ನಮ್ಮ ತ್ರೀ

ಫಾರೆಸ್ಟ್ ಇದು ಮಾಡ್ತಾ ಇದ್ದೀವಿ ನಮ್ಮ ಕೊಲ್ಲೂರು ಮೂಕಾಂಬಿಕೆ ಮತ್ತೆ ನಮ್ಮ ತೀರ್ಥಳ್ಳಿ ಕುಡ್ಚಾದ್ರಿ ಬೆಟ್ಟ ಏನಿದೆ ಇದು ಕುಡ್ಚಾದ್ರಿ ಅದಕ್ಕೆ ಕೇಬಲ್ ಕಾರ್ ಹೋಮ್ ವರ್ಕ್ ಮಾಡ್ತಾ ಇದ್ವಿ ದೇವ್ರದಾಯಿಂದ ಅಲ್ಲಿ ಹೋಗಂತ ಫಾರೆಸ್ಟ್ ಲ್ಯಾಂಡ್ ಲ್ಯಾಂಡಿಗೆ ಆಲ್ಟರ್ನೇಟಿವ್ ರೆವಿನ್ಯೂ ಲ್ಯಾಂಡ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಾಗಿದೆ ಸೊ ಅದು ಕೂಡ ಪ್ರೋಗ್ರೆಸ್ ಆಗುತ್ತಾ ಕೆಲಸನು ಕೂಡ ಮತ್ತು ವಿಶೇಷವಾಗಿ ನಾವು ಗಮನಿಸಬೇಕಾಗಿರೋದು ಈ ಕಳಸೋಡಿಸಿ ನಮ್ಮ ಈ ಒಂದು ಸೇತುವೆ ಇವತ್ತು ನೋಡ್ತಾ ಇದೀವಿ ಬಸ್ ನಗರದತ್ತ ಹೋದ್ರೆ ಅಲ್ಲಿಂದ ಮುಖ್ಯ ರಸ್ತೆಯಿಂದ ಮಾವಿನ ಅಂತ ಸರ್ಕಲ್ ಸರ್ಕಲ್ ಅಲ್ಲಿಂದ ಬರೀ ಒಂದು ನೂರ್ ಮೀಟರ್ ಒಳಗಡೆಗೆ ಸುತ್ತ ಸೇತುವೆ ಆಮೇಲೆ ಬೆಕ್ಕೋಡಿ ಸೇತುವೆ ಅಲ್ವಾ ಬೆಕ್ಕೋಡಿ ಸೇತುವೆ ಸುಮಾರು ಮುಕ್ಕಾಲ್ ಮುಕ್ಕಾಲ್ ಕಿಲೋಮೀಟರ್ ಬರುತ್ತೆ ಸುತ್ತ ಸೇತುವೆ ಒಂದೂವರೆ ಕಿಲೋಮೀಟರ್ ಬರುತ್ತೆ ಅಂದ್ರೆ ಇಷ್ಟೇ ವೆಚ್ಚವನ್ನು ಮಾಡಿ ಟೋಟಲ್ ಎರಡು ಅಲೈಮೆಂಟ್ ತಗೊಂಡ್ರೆ ಇಷ್ಟೇ ಉದ್ದ ಬ್ರಿಡ್ಜ್ ಆಗುತ್ತೆ ಈಗ ಆಲ್ರೆಡಿ ಪಿಲ್ಲರ್ ಆಗಿದೆ ಮಳೆಗಡೆ ಸ್ಲಾಬ್ ಹಾಕೋ ಕೆಲಸನೂ ಶುರುವಾಗಿದೆ ಅಪ್ರೋಚ್ ನಮಗೆ ಫಾರೆಸ್ಟ್ ಕ್ಲಿಯರೆನ್ಸ್ ಇನ್ನೂ ಕೂಡ ಕೊಟ್ಟಿಲ್ಲ ಅದು ಕೂಡ ಕ್ಲೀನಸ್ ಸಿಗ್ತಾ ಇದೆ ಅದು ಕೂಡ ಹ್ಯಾಂಡ್ ಓವರ್ ಮಾಡ್ಬಿಡ್ತೀವಿ ಅಂದ್ರೆ ಶರಾವತಿ ಮುಳುಗಡೆ ಸಂತಸರ ಈ ಭಾಗದ ದೊಡ್ಡ ಸಂಖ್ಯೆ ವಾಸ ಮಾಡ್ತಿದ್ದಾರೆ ನಿಜವಾದ ಬೆಳಕನ್ನು ಕೊಡುವಂತ ಕೆಲಸ ಇವತ್ತು ಏನಾದ್ರೂ ಆಗಿದೆ ಅಂದ್ರೆ ಅದು ನರೇಂದ್ರ ಮೋದಿಜಿಯವರು ಸನ್ಮಾನಿಸಿದ ಸಂಬಂಧಿಸಿದ ನಮ್ಮ ಯಡಿಯೂರಪ್ಪನವರ ಒಂದು ಸಹಕಾರದಿಂದ ಉದ್ಘಾಟನೆ ದಿನಾಂಕ ಸ್ವಲ್ಪ ತುಂಬಾ ಈಗ ಲಾಂಚ್ ಓಡಾಡಲಿಕ್ಕೆ ಏನಾದರೂ ನೀರು ಲಿಂಗನ್ ಮತ್ತು ನೀರು ಏರಿಕೆ ಆಗುತ್ತೆ ಲಾಂಚ್ ಓಡಾಡೋ ಕೂಡ ಕಷ್ಟ ಸಾಧ್ಯ ಆಗುತ್ತೆ ತೊಂದರೆ ಆಗುತ್ತೆ ಆದಷ್ಟು ಬೇಗ ಅದು ಮಾಡಿ ಲೋಕರ್ ಪಣಕ್ಕೆ ಏನು ಗಮನ ಕೊಡೋದು ಗಮನ ಕೊಡಿ ಥ್ಯಾಂಕ್ ಯು ಸರ್ ಕೋಡ್ಲು ಮತ್ತೆ ಗಳಸುಳ್ಳಿ ಶರಾವತಿ ಇನ್ನೀರಿನ ಒಂದು ಸೇತುವೆ ಅಂತ ಹೇಳ್ಬೋದು ಒಂದು ಐತಿಹಾಸಿಕವಾದಂಥ ಒಂದು ಸೇತುವೆ ಲಿಂಗನ್ ಮಕ್ಕಿ ಜಲಾಶಯವನ್ನು ಕಟ್ಟಬೇಕಾದಾಗ ಹಿನ್ನೀರಿಗೆ ಮುಳುಗಡೆ ಆದಂಥ ಒಂದು ಪ್ರದೇಶಕ್ಕೆ ಯಾವುದೇ ಒಂದು ನಗರಗಳಿಗೆ ಸಂಪರ್ಕದ ಒಂದು ವ್ಯವಸ್ಥೆಗಳು ಇದ್ದಿದ್ದಿಲ್ಲ ಲಾಂಚ್ ವ್ಯವಸ್ಥೆ ಇದ್ರೂ ಕೂಡ ಸಂಜೆ ಐದು ಆರು ಗಂಟೆಗೆ ಕ್ಲೋಸ್ ಆಗ್ತಾ ಇತ್ತು ತದನಂತರ ಆರೋಗ್ಯ ದೃಷ್ಟಿಯಿಂದ ಆಗಿರ್ಬೋದು ಶಿಕ್ಷಣ ದೃಷ್ಟಿಯಿಂದ ಆಗಿರ್ಬೋದು ಯಾವುದೇ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂತ ಸಂಪರ್ಕಗಳ ಕೊರತೆ ಇತ್ತು ನರಕದಲ್ಲಿ ಕಣ್ಣೀರು ಹಾಕ್ತಿರುವಂತಹ ಒಂದು ದುರ್ವ್ಯವಸ್ಥೆ ನಮ್ಮ ಈ ಒಂದು ಶರಾವತಿ ಹಿನ್ನಡೆ ಮುಳುಗಡೆ ಆದಂತಹ ಈ ಪ್ರದೇಶದಲ್ಲಿ ಇತ್ತು ಹಾಗಾಗಿ ಅನೇಕ ಆ ಸಂದರ್ಭದಲ್ಲಿ ಚರ್ಚೆಗಳಾಯಿತು ಪ್ರಚಾರ ಆಯಿತು ವಿಚಾರಗಳನ್ನ ರಾಜ್ಯಕ್ಕೆ ಮತ್ತೆ ಕೇಂದ್ರ ಸರ್ಕಾರಕ್ಕೆ ತಿಳಿಸುವಂತ ಪ್ರಯತ್ನಗಳಾಯಿತು ಅದೇ ರಾಜಕೀಯ ಇಚ್ಛಾಶಕ್ತಿ ಇರುವಂತಹ ಸನ್ಮಾನಿಸಿದ ಬಿ ಎಸ್ ಯಡಿಯೂರಪ್ಪನವರು ಸಂಸತ್ ಸಲ್ಲಿಸಿದಂತಹ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರ ಒಂದು ಆಶೀರ್ವಾದ ಮತ್ತೆ ಕೇಂದ್ರದ ನಮ್ಮ ರಾಷ್ಟೀಯ ಹೆದ್ದಾರಿ ಸಂಬಂಧಪಟ್ಟಂತ ನಿತಿನ್ ಗಡ್ಕರಿ ಅವರ ಸಹಕಾರದಿಂದ ಒಂದು ಗ್ರಾಮ ಪಂಚಾಯಿತಿ ರಸ್ತೆಯನ್ನ ರಾಷ್ಟ್ರೀಯ ಹೆದ್ದಾರಿಯಾಗಿ ಅಪ್ಗ್ರೇಡ್ ಮಾಡಿ ಕೇಂದ್ರದಿಂದ ಸುಮಾರು ನಾನ್ನೂರ ಕೋಟಿ ಹತ್ತತ್ರ ಅನುದಾನವನ್ನು ತಂದು ಒಂದು ಈ ಕೇಬಲ್ ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ಈ ಒಂದು ಟೆಕ್ನಾಲಜಿಯನ್ನು ಉಪಯೋಗಿಸಿಕೊಂಡಾದಂತಹ ಸೇತುವೆಗಳಲ್ಲಿ ದೇಶದಲ್ಲಿ ಏಳನೇ ಸೇತುವೆ ಇದೆ ಆದರೆ ಲಾಂಗೆಸ್ಟ್ ಟ್ರೈನ್ ಇರುವಂತಹ ಲೆಕ್ಕವನ್ನು ತೆಗೆದುಕೊಂಡಾಗ ದೇಶದಲ್ಲಿ ಇದು ಎರಡನೇ ಸೇತುವೆ ಆಗುತ್ತೆ ಮೊದಲನೇದು ಬಿಹಾರಲ್ಲಿದೆ ಸುಮಾರು ಹದಿನಾರು ಮೀಟರ್ ಅಗಲ ಇದೆ ಸುಮಾರು ಎರಡು ಮುಕ್ಕಾಲ್ ಕಿಲೋ ಉದ್ದ ಇದೆ ಸುಮಾರು ಐವತ್ತು ಕೋಟಿ ಹತ್ತತ್ರ ವೆಚ್ಚವನ್ನು ಮಾಡಿ ವಿತ್ ಇನ್ ಎ ಸಿಕ್ಸ್ ಇಯರ್ಸ್ ಅಲ್ಲಿ ಇದು ಲೋಕಾರ್ಪಣೆಯ ಒಂದು ಸಂದರ್ಭ ಬಂದಿದೆ ಇದರ ಮುಖಾಂತರ ನಮ್ಮ ಮಲೆನಾಡು ಮತ್ತು ದಕ್ಷಿಣ ಕರ್ನಾಟಕಕ್ಕಿರ್ಬೋದು ನಮ್ಮ ಕೊಲ್ಲು ಉಡುಪಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗೆ ಮತ್ತು ಅನೇಕ ದೇವಸ್ಥಾನಗಳ ಒಂದು ಸರ್ಮಾಲೇನೇ ಇದೆ ಇಲ್ಲಿಂದ ನಮ್ಮ ಚೌಡೇಶ್ವರಿ ಸಿಗುಂದಿ ತಾಯಿ ಇರ್ಬೋದು ಅಲ್ಲಿಂದ ಕೊಲ್ಲೂರು ಮೂಕಾಂಬಿಕಾ ಇರ್ಬೋದು ಅಲ್ಲಿಂದ ಹಾಗೆ ಮುರುಡೇಶ್ವರ ಹೊರನಾಡುಗೆ ಲಿಂಕ್ ತಗೊಂತ ಹೋಗುತ್ತಿದ್ದು ಮತ್ತು ವಿಶೇಷ ಗೋವಾಕ್ಕೂ ಲಿಂಕ್ ಆಗುತ್ತೆ ಇಲ್ಲಿ ನಮ್ಮ ಮಲೆನಾಡಿನ ಒಂದು ಪ್ರವಾಸೋದ್ಯಮಕ್ಕೆ ಒಂದು ಸಂಪರ್ಕ ಸೇತುವೆ ಆಗಿ ಒಂದು ಆರ್ಥಿಕವಾಗಿಯೂ ಕೂಡ ಒಂದು ಶಕ್ತಿ ಕುರಂತ ಒಂದು ಸೇತುವೆ ಇದಾಗುತ್ತೆ ಹಾಗಾಗಿ ಒಂದು ಐತಿಹಾಸಿಕವಾದ ಸೇತುವೆಯನ್ನ ಗೌರವಂತ ಪ್ರಧಾನಮಂತ್ರಿಗಳೇ ಸ್ವತಃ ಬಂದು ಇದು ಉದ್ಘಾಟನೆ ಮಾಡಬೇಕು ಅಂತೇಳಿ ಈ ಭಾಗದ ಎಲ್ಲ ಭಕ್ತರ ಮುಳುಗಡೆ ಸಂತಸರ ಒಂದು ಅಪೇಕ್ಷೆ ಇದೆ ನೂರಕ್ಕೆ ನೂರು ವಿಶ್ವಾಸ ಇದೆ ಆದಷ್ಟು ಬೇಗ ಪ್ರಧಾನಮಂತ್ರಿಗಳು ಮತ್ತೆ ನಮ್ಮ ಗೌರವಿತ ನಿತಿನ್ ಗಡ್ಕರ್ಜಿಯವರ ಸಮಯನ ತೆಗೆದುಕೊಂಡು ಇದು ಲೋಕಾರ್ಪಣೆ ಮಾಡುವಂಥ ದಿನ ಹತ್ತಿರ ಇದೆ ಹಾಗೆ ಇವತ್ತು ನಮ್ಮ ಹಾಲಪ್ಪನವರು ನಾವು ನಮ್ಮ ಗುರುಮೂರ್ತಿಯವರು ಗೌರವ ಜ್ಞಾನೇಂದ್ರ ಅವರು ನಮ್ಮ ಶಿಕಾರಿಪುರ ಶಾಸಕ ವಿಜಯೇಂದ್ರ ಅವರು ಇದು ಎಲ್ಲರೂ ಕೂಡ ನಾಳೆ ಅಕಸ್ಮಾತ್ ಇಲ್ಲಿ ಬಂದಾಗ ಕಾರ್ಯಕ್ರಮ ಎಲ್ಲಿ ಮಾಡ್ಬೋದು ಅಂತೇಳಿ ಒಂದು ಪೂರ್ವ ಸಭೆ ಮಾಡಲಿಕ್ಕೋಸ್ಕರ ನಮ್ಮ ಅಧಿಕಾರಿಗಳನ್ನ ಕರ್ಕೊಂಡು ಇವತ್ತು ಬರುವಂತ ಪ್ರಯತ್ನ ಮಾಡಿದ್ದೀವಿ ಸಂತೋಷ ಅನಿಸುತ್ತೆ ಒಂದೆಲ್ಲ ಒಂದು ಕಡೆ ರಾಜಕೀಯ ಪ್ರತಿನಿಧಿಗಳು ಪ್ರತಿನಿಧಿಗಳಾಗಿ ಒಂದು ತೃಪ್ತಿ ತರುವಂತ ಒಂದು ಕಾರ್ಯ ನಮ್ಮ ಕಾಲದಲ್ಲಿ ಇವತ್ತು ಅನ್ನೋದು ಒಂದು ಸಮಾಧಾನ ಕೆಲಸ ಇಲ್ಲ ಇಲ್ಲ ಒಂದು ಚರ್ಚೆ ಆಗ್ತಾ ಇದೆ ಪಾರ್ಲಿಮೆಂಟ್ ಸೆಷನ್ ನಾಳೆ ಜುಲೈ ಇಪ್ಪತ್ತೊಂದು ಶುರುವಾಗ್ತಾ ಇದೆ ಪೂರ್ವದಲ್ಲಿ ಮಾಡಬೇಕು ಅಥವಾ ತದನಂತರ ಮಾಡಬೇಕು ಮತ್ತೆ ಸಹಜವಾಗಿ ಗೌರವಂತ ಪ್ರಧಾನ ಮಂತ್ರಿಗಳು ಬರೋದಾಗ್ಲಿ ಕೇಂದ್ರದ ಮಂತ್ರಿಗಳು ಬರಬೇಕು ಮುಖ್ಯಮಂತ್ರಿಗಳು ಬರಬೇಕಾಗತ್ತೆ ಸಂದರ್ಭದಲ್ಲಿ ಹವಾಮಾನ ಮಳೆ ಇದೆಲ್ಲದೂ ಕೂಡ ನೋಡಿ ದಿನಾಂಕವನ್ನು ಫಿಕ್ಸ್ ಮಾಡಬೇಕಾಗತ್ತೆ ಆದಷ್ಟು ಪಿಕ್ನಿಗತಿ